ಇಲ್ಲ.
ಹಲೋ ಹಲೋ
ಬೋರ್ಡ್ ತರಕ್ಕೆಲ್ಲ ಕೆಲಸ.
ಇಪ್ಪತ್ತು.
ಮುಗೀತ್ ಮುಗೀತ್ ಮುಗೀತಾ.
ಅಲ್ಲ, ಇಲ್ಲೇ ಇಟ್ಕೊಳ್ಳೋಣ ನಾವು. ಆಮೇಲೆ ಒಂದು ವಿಡಿಯೋ ಮಾಡ್ರಪ್ಪ.
ಮಾತಾಡಿ ಸರ್.
ಕಡೂರ್ ಹತ್ರ ಏನು ಸಕ್ರೆಪಟ್ಟಣ ಇದೆ, ಅಲ್ಲಿ ಇವತ್ತಿಗೆ ಎರಡು ದಿವಸ ಆಯಿತು ಒಂದು ಮೃತದೇಹ ಬಿದ್ದಿದ್ದು. ಫಸ್ಟ್ ಒಂದು ದಿವಸ ಅಗ್ನಿಶಾಮಕ ದಳದವರು ಹುಡುಕಿದ್ರು ಮತ್ತು ಅವರು ಪೊಲೀಸ್ ಸಿಬ್ಬಂದಿ ಅಗ್ನಿಶಾಮಕ ದಳದವರು ಸೇರಿ ನಮ್ಮ ಮೂಡಿಗೆರೆಯ ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆಗೆ ಕರೆ ಮಾಡಿದರು. ಕರೆ ಮಾಡಿದ ತಕ್ಷಣ ನಾವು ನಮ್ಮ ಆಂಬುಲೆನ್ಸಲ್ಲಿ ಮೋನಾಕ ಇವರೆಲ್ಲ ಸೇರಿ ಜೊತೆಗೂಡಿ ಬಂದಿದ್ವಿ ಬಂದಿದ್ವು. ಈಗಾಗಲೇ ನಮ್ಮ ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆ ಅಧ್ಯಕ್ಷರಾದ ಮೋನಾಕ ಅವರು ಮೋನಾಕ ಮೋನಾಕ ಅವರು ಕರೆ ಮಾಡಿದ ತಕ್ಷಣ ನಾವೆಲ್ಲ ಒಗ್ಗಟ್ಟಾಗಿ ಬಂದಿದ್ವಿ. ಅದೇ ರೀತಿ ಅಗ್ನಿಶಾಮಕ ದಳದಾಗಿರ್ಬೋದು, ಅರಣ್ಯ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನಮ್ಮ ಇವರೆಲ್ಲ ಸೇರಿ ಎತ್ತಿದ್ದಾರೆ. ಆರಕ್ಷಕ ವಾಹಿನಿ ಆರಿಫ್ ಬಣಕಲ್.
ಹೇಳಿ ಸರ್.
ಅಧ್ಯಕ್ಷರಾದ ಮೊಣಾಕ್ ಅವರು, ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆಯ ಅಧ್ಯಕ್ಷರು ಮೊಣಾಕ್ ಅವರು ಒಂದೆರಡು ಮಾತುಗಳನ್ನ ಆಡಬೇಕು. ಏನಾಯ್ತು ಏನಾಯ್ತು ಮೊಣಾಕ್ ಅವರೇ?
ಏನಿಲ್ಲ, ನಮಗೆ ಈಗ ಮಧ್ಯಾಹ್ನಕ್ಕೆ ನಮಗೆ ಫೋನ್ ಮಾಡಿ ಅಗ್ನಿಶಾಮಕ ಫೋನ್ ಮಾಡಿದ್ರು. ಫೋನ್ ಮಾಡಿದ ತಕ್ಷಣ ನಾವು ಒಟ್ಟು ಬಂದೆ. ನಿನ್ನೆಯಿಂದ ಅಗ್ನಿಶಾಮಕ ಹುಡುಕ್ತಾ ಹೋಗ್ತಾ ಇದ್ರು. ಇವತ್ತು ಅವರು ನಮ್ಮ ಜೊತೆಯಲ್ಲಿ ಒಟ್ಟಿಗೆ ಸರ್ ದೇವೇಂದ್ರಪ್ಪ ಇವರು ಫೈರ್ ಆಫೀಸರು ಫೋನ್ ಮಾಡಿದ ತಕ್ಷಣ ಒಟ್ಟಿಗೆ ನಾವು ಹುಡುಕಿ ಈಗ ಬಾಡಿ ಮೇಲೆ ಕೊಟ್ಟಿದ್ವಿ.
ಆ್ಯಕ್ಚುಲಿ ಇದು ಸ ಹತ್ತೊಂಬತ್ತನೇ ತಾರೀಕು ಆಗಿರೋದು ಇನ್ಸಿಡೆಂಟು. ಅವತ್ತು ಎರಡು ದಿವಸ ಎರಡು ದಿವಸ ಆಯಿತು. ನಿನ್ನೆ ಒಂದು ದಿವಸ, ಸಾರಿ ಇಪ್ಪತ್ತನೇ ತಾರೀಕಿದು ಇನ್ಸಿಡೆಂಟ್ ಆಗಿರೋದು. ಇಪ್ಪತ್ತು ನಿನ್ನೆ ಒಂದು ದಿವಸ ಪ್ರಯತ್ನ ಮಾಡಿದ್ವಿ ನಮ್ಮ ನಾವು ಮತ್ತು ಇದು ಅಗ್ನಿಶಾಮಕದವರು ನಿನ್ನೆ ಪ್ರಯತ್ನ ಮಾಡಿದ್ರು ಕೂಡ ಬಾಡಿ ಟ್ರೇಸ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಮತ್ತೆ ಹುಡುಕ್ತಾ ಇರ್ಬೇಕಾದ್ರೆ ನಿಮ್ಗಳು ನೆನಪಾಯಿತು. ನಾ ಹಿಂದೆ ಬಾಳೂರು ಸ್ಟೇಷನಲ್ಲಿ ಕೆಲಸ ಮಾಡೋತ್ತಿಗೆ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರಿ ಅನ್ನೋ ಒಂದು ಬಾಡಿಗಳು ಟ್ರೇಸ್ ಮಾಡೋವಂಥದ್ದಾಗಿರ್ಬೋದು, ಬೇರೆ ಬೇರೆ ಕಡೆ ಹುಡುಕುವಂಥ ಸಂದರ್ಭದಲ್ಲಿ. ಹಾಗಾಗಿ ನಿಮ್ಗಳಿಗೆ ಕರೆ ಮಾಡಿದಾಗ ನೀವು ಎಲ್ಲ ಇಮಿಡಿಯೇಟಾಗಿ ಬಂದು ಈ ಬಾಡಿನ ಹುಡ್ಕೊಡೋದಕ್ಕೆ ನಮಗೆ ಸಹಾಯ ಮಾಡಿದ್ರಿ. ಹಾಗಾಗಿ ನಿಮ್ಮ ತಂಡಕ್ಕೆ, ಸ್ಪೆಷಲಿ ನಮ್ಮ ಬಣಕಲ್ ಆರಿಫ್ ಅವರಿಗೆ, ಹಾಗೆ ನಮ್ಮ ಆ, ಮೂಡಿಗೆರೆ ಮೊಣಕ್ ಅವರಿಗೆ ಇಬ್ಬರಿಗೂ ಧನ್ಯವಾದಗಳನ್ನ ಪೊಲೀಸ್ ಇಲಾಖೆ ಪರವಾಗಿ ಆ, ತಿಳಿಸೋದಕ್ಕೆ ಇಷ್ಟಪಡ್ತೀನಿ. Thank you.
ಕಾರ್ಯಾಚರಣೆಯಿಂದ ಯಶಸ್ವಿಯಾಗಿದೆ.
ಹಿಂಗೆ ಮೇಲೆ
ಅಲ್ಲೇ ಮೇಲೆ ಅಲ್ಲೇ ಕೊಡೋಣ. ಅಲ್ಲಿ ಬೋಟಲ್ ಕೊಡೋಣ, ಬೋಟಲ್ ತಗೊಳ್ಳೋರು ಬೋಟಲ್
ಬೇಡ ಊಟ ಮಾಡ್ತಾ ಬೈಲ ನಂಗ.
ಬೇಡ, ಬೋಟಲ್
ಬೋಟ್ ಇಲ್ಲ ತೆಗಿಯನ ಮೇಲೆ.
ಬೇಡ, ಬೋಟ್ ಹಂಗೆ ಹೋಗೋಣ. ನಾವು ಎಳ್ಕೊ ಹೋಗ್ತೀವಿ. ಅಲ್ಲಿ, ಆ, ಮೆಲ್ಲಗೆ, ಮೆಲ್ಲಗೆ, ಮೆಲ್ಲಗೆ.
ಹಾ, ಇಲ್ಲ ನಿಲ್ಲಿಸ್ತೀನಿ.
ಸರ್, ಒಂದು ಕೆಲಸ ಅಣ್ಣ, ಅಣ್ಣ, ಅಣ್ಣ,
ಇಲ್ಲಿ ಬಂದ್ಬಿಡಿ, ಇಲ್ಲಿ ಇಲ್ಲಿ ಬಂದ್ಬಿಡಿ, ಇಲ್ಲಿ.
ಅಣ್ಣ, ಅಲ್ಲಿ ನಿಲ್ಲಿಸ್ತೀವಿ ಅಣ್ಣ, ಅಲ್ಲಿ ನಿಲ್ಲಿಸ್ತೀವಿ.
ಬರ್ರಿ, ಬೋಟ್ ತರ್ತಾರೆ ಬರ್ರಿ, ಏನಾಗಲ್ಲ.
ಅವ್ರು ಕರೀತಾ ಇದ್ದ ಸರ್, ಬೋಟ್ ಹೋಗಲ್ಲ ಅಂತ ಅವ್ರು ಮೇಲೆ ಕೈ ಕೊಡ್ಲಿ.
ಏ ಬರ್ರಿ, ಬರ್ತಾರೆ ಬರ್ತಾರೆ, ತರ್ತಿ ಬರ್ರಿ, ಬಾಡಿ ತಗೊಂಬರ್ರಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.